ಏನೋಪ್ಪ
ಸರ್, ಈಗ ನಿಮ್ಮ ಪ್ರಕಾರ ಈಗ ಶೆಡ್ಡಲ್ಲಿ ಆಯ್ತಪ್ಪ, ನಾನು ಒಂದು ಏಟು ಹೊಡೆದ್ಬಿಟ್ಟು ಹೋಗ್ಬಿಟ್ಟಿದ್ದೆ, ನಾನು ಒಂದು ಊಟ ಕೊಟ್ಟು ಕಳಿಸ್ಬಿಟ್ರು ಅಂತ ಹೇಳಿದೆ. ಮರ್ಡರ್ ಮಾಡೋದು ಗೊತ್ತಾದ ತಕ್ಷಣ Darshan near by police station, Rajarajeshwara Nagar police ಠಾಣೆ ಬಂದ್ಬಿಟ್ಟು ಈ ಥರ ಆಗಿಬಿಟ್ಟಿದೆ ಸರ್, ನಮ್ಮ ಹುಡುಗರು ಮಾಡಿಬಿಟ್ಟಿದ್ದಾರೆ, ಕಾನೂನು ಕ್ರಮ ಏನಿದೆ ತಗೊಳ್ಳಿ ನೀವು, ನಾನು ಪೂರ್ತಿ ಸಹಕಾರ ಕೊಡ್ತೀನಿ ಅಂದಿದ್ದರೆ ನಿಮ್ಮ ಪ್ರಕಾರ ದರ್ಶನ್ ಸೇಫಾ?
ಸೇಫ್ ಅಂತ ನಾನು ಹೇಳಲ್ಲ. ಆವಾಗಲೂ murder case ಬಂದೇ ಬರೋದು 100%. ಬಟ್ ಏನು ಆಳ ಹೊಡ್ಕೊಂಡವ್ರಲ್ಲ ಈಗ ಗುಂಡಿ 15 ಅಡಿನ ಅಷ್ಟು ಆಳ ಇರ್ತಿರ್ಲಿಲ್ಲ, 6 ಅಡಿಗೆ ನಿಂತೋಗ್ಬಿಡೋದು.
ಅಷ್ಟು ಆಳ ಇರ್ತಿರ್ಲಿಲ್ಲ. ಹಾಂ ಹಾಂ
ಇನ್ನು ಉಳಿದಿದ್ದು ಎಕ್ಸ್ಟ್ರಾ ಹೊಡ್ಕೊಂಡಿದಾರಲ್ಲ 15 ಅಡಿವರೆಗೂ, ಅದರಲ್ಲಿ ಆ ಮಟ್ಟದ ಅಗ್ರವೇಟ್ ಆಗಿ ಯಾರೂ ಹೋಗ್ತಾ ಇರಲಿಲ್ಲ, ಯಾವುದೇ ಆ್ಯಡ್ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಓಕೆ.
ಅಲ್ಲಿರ್ತಕ್ಕಂಥ ಎವಿಡೆನ್ಸಸ್ಗಳೇನಿರ್ತದೋ ಅದರಲ್ಲೇ ಫೈನಲೈಸ್ ಮಾಡಿ ಒಂದು
ಸರ್, ಒಬ್ಬ ಮನುಷ್ಯನಿಗಂತ ಕಾನ್ಫಿಡೆನ್ಸ್ ಯಾಕೆ ಬರುತ್ತೆ ಸರ್? ಆ ಲೆವೆಲ್ ನಾನು ಬಚಾವಾಗಬಲ್ಲ ಇದರಿಂದ ಅಂತ. ಅನೇಕ ಮರ್ಡರ್ ಕೇಸ್ಗಳಲ್ಲಿ ಅವ್ರಿಗೆ ಆ ಕಾನ್ಫಿಡೆನ್ಸ್ ತುಂಬ ಇರುತ್ತೆ ಸರ್.
ಇಲ್ಲ. ಸಾಮಾನ್ಯವಾಗಿ ಏನಾಗುತ್ತೆ, ಒಬ್ಬ ಮನುಷ್ಯ ಸತ್ತೋಗ್ಬಿಟ್ಟವನೇ ಅಂದಾಗ ತಪ್ಪು ಮಾಡೋಕೆ ಅವಾಗಿಂದನೇ ಪ್ರಾರಂಭ ಮಾಡೋದು, ಅಲ್ಲಿವರೆಗೆ ಮಾಡಲ್ಲ ಅವನು ಯಾರೇ ಆಗಲಿ. ಮನುಷ್ಯ ಸತ್ತೋಗ್ಬಿಟ್ಟವನೇ, ಸಾಯಿಸ್ಬಿಟ್ಟಿದ್ದೀವಿ ಅಂತ ವಿಧಾನೇ ತಪ್ಪು ಪ್ರಾರಂಭ ಮಾಡ್ತಾನೆ. ಅದಕ್ಕೆ ಮೊದಲೇ ಅಗ್ರ ಅವನು ಇರ್ತಕ್ಕಂಥ ಕೋಪ ತಾಪಗಳಲ್ಲಿ ಬೇರೆ ಏನೋ ಆಕ್ಟ್ ಆಗೋಗ್ಬಿಡ್ತದೆ. ಅದು ಯಾವಾಗ ಅದರಿಂದ ತಪ್ಪಿಸ್ಕೋಬೇಕು ಅಂತ ಅಂದ್ಬಿಟ್ಟು ಅಂತ ಅವನದೇ ಆದಂಥ ಒಂದು ಷಡ್ಯಂತ್ರ ರಚನೆ ಮಾಡೋಕೆ ಹೋಗ್ತಾನಲ್ಲ, ಅವಾಗ ಏನಾಗ್ತದೆ ಅಂತಂದರೆ ಅವನು ಅವನ ಕಂಟ್ರೋಲಲ್ಲಿರಲ್ಲ ಖಂಡಿತವಾಗ್ಲೂ. The biological system is completely against his work. ಅವನು ವರ್ಕ್ ಮಾಡ್ತಾ ಇರ್ತದೆ ಅಗೇನೆಸ್ಟ್ is ವಿಲ್ಗೆ ವರ್ಕ್ ಮಾಡಲ್ಲ ಅದು. ಆ ಕಾರಣಕ್ಕೆ ಎಲ್ಲ ತಪ್ಪುಗಳಾಗ್ತವೆ. ಆ ಕಾರಣಕ್ಕೆ ಹೆಚ್ಚಿಗೆ ತಪ್ಪು ಮಾಡ್ಕೊಂಡಿದ್ದಾರೆ ನೋಡಿ. ಯಾರಾದರೂ ದಡ್ಡ್ರ ಈ ಥರ ಮಾಡ್ತಾರ, 3 ಜನ ರೆಡಿ ಮಾಡು, ಅದಕ್ಕೊಬ್ಬನಿಗೆ ಒಪ್ಸು, ಅವನಿಗೊಂದು 30 ಲಕ್ಷ ದುಡ್ಡು ಕೊಡು, ಅದು ಸೀಸ್ ಆಗೋ ಥರ ಮಾಡು, ಹೀಗೆ ಇಷ್ಟು ಪ್ರತಿ ಆ ಡಾಕ್ಟ್ರಿಗೆ ಹೇಳು, ಆ ಡಾಕ್ಟ್ರುಗಳಿಗೆ ಅವ್ರಿಗೆ ನಿಮಗೆ ಈ ಥರ ಉಲ್ಟಾ ಕೊಡಿ, ನಮಗೆ ಈ ಥರ ಒಂದು ಎವಿಡೆನ್ಸ್ ಈ ಥರದ್ರಲ್ಲಿ ಆಗಲಿಲ್ಲ, ಅವ್ನು ಬೇರೆ ಕಾಯಿಲೆ ಇದೆ ಅಂತ ಬರೆದ್ಬಿಡಿ ಅಂತ ಅನ್ನುವಂಥದ್ದು.
ಪೋಸ್ಟ್ ಮಾರ್ಟಮ್ ಹತ್ರಕ್ಕೂ ಹೋಗು, ಅಲ್ಲಿ ಅದರಲ್ಲೂ ಇಂಟರ್ಫಿಯರ್ ಆಗು.
ಇದೆಲ್ಲ ಬಾಲಿಶವಾಗಿ ಆಲೋಚನೆ ಮಾಡ್ತಕ್ಕಂಥ ಒಬ್ಬ ಮನುಷ್ಯನ ಗುಣಗಳವು. ಭಾಳ ಸಣ್ಣದಾಗಿ ಯೋಚನೆ ಮಾಡ್ತಾರೆ. ಇದೆಲ್ಲ ಸಿಸ್ಟಮು ಭಾಳ ಗಟ್ಟಿ ಇದೆ, ಸಿಸ್ಟಮು ಭಾಳ ಅದರದೇ ಆದಂಥ ಕೆಲಸವನ್ನು ಸರಿಯಾಗಿ ಭಾಳ ಗೌಪ್ಯತೆಯಿಂದ ಮಾಡ್ತದೆ, ಯಾರನ್ನೂ ಬಿಡಲ್ಲ ಅನ್ನುವಂಥ ಮನಸ್ಥಿತಿ ಅವನಿಗಿಲ್ಲ ಮನುಷ್ಯನಿಗೆ.
ಹ್ಞೂ ಹ್ಞೂ
ಅದು ಎಲ್ಲೋ ಒಂಥರ ಚಿಕ್ಕ ಹುಡುಗಂತ ಗೋಲಿ ಆಟ ಕೆಳಗೆ ಆಡ್ತಾರೆ ನೋಡಿ ಇನ್ನುವೇ ಹುಡುಗರುಗಳು, ಅವ್ರ ಮನಸ್ಥಿತಿ ಅವ್ರು ಇದು ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇದು ಭಾಳ ಅತ್ಯಂತ ಎತ್ತರದ ಸಿಸ್ಟಮ್ ಇದೆ ಇದು ದೇಶದ ಕಾನೂನು. ಇದು ಒಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಅಷ್ಟು ಸುಲಭವಾಗಿ ವ್ಯಾಲಟೈಲಾಗಿ ಆ ಕಡೆ ಈ ಕಡೆ ಹಂಗೆ ಮಾಡೋಕ್ಕಾಗಲ್ಲ. ತೊಂದರೆ ಅವ್ರಿಗೂ ಸಿಕ್ಕಾಕಬಿಡ್ತಾರೆ ನಾಳೆ ಹೆಚ್ಚು ಕಡಿಮೆ ಮಾಡಿದ್ರೆ. ಈ ಗುಂಡಿ ಒಳಗೆ 15 ಅಡಿ ಗುಂಡಿ ಒಳಗೆ ಅವನು ಹೋಗ್ಬಿಡ್ತಾನೆ.
ಸರ್, ಈಗ ಲೇಟೆಸ್ಟ್ ಎರಡು ನಾವು ಕೇಳ್ಪಟ್ಟಿರೋ ಎರಡು ಸಾಕ್ಷ್ಯಗಳು ಅಂತ ಬಂದಾಗ, ಒಂದು renukaswamy ಬಟ್ಟೆ ಸಿಕ್ತು ಅಂತ, ಎರಡನೇದು ದರ್ಶನ್ ಅವರ ಬಟ್ಟೆ ಮೇಲೆ ರಕ್ತದ ಕಲೆಗಳಿವೆ ಅಂತ. ನನಗೆ ಗೊತ್ತಿಲ್ಲ renukaswamy ಬ್ಲಡ್ಡು ಅಂತ ಹೇಳಿ ನಾನು ಆ ಧಾವಂತಕ್ಕೆ ಬಿದ್ದು ನಾನು ಮಾತನಾಡಲಾರೆ. ದರ್ಶನ್ ಬಟ್ಟೆ ಮೇಲಿದ್ದಂಥ ರಕ್ತದ ಕಲೆ ಏನು ಕತೆ ಹೇಳುತ್ತೆ ಸರ್ ಈ ಮರ್ಡರ್ ಕೇಸಲ್ಲಿ?
ಇಲ್ಲ, ನಮಗೂ ಅದನ್ನು ಸಿಕ್ತೋ ಸಿಗ್ಲಿಲ್ವೋ, ಬಟ್ಟೆ ಮೇಲೆ ರಕ್ತ, ಆಮೇಲೆ ಅಲ್ಲಿ ಹೊಡೆದಾಗ ಏನಾರ ಮೂತಿ ಗೀತಿಗೆ ಹೊಡೆದ್ನೋ, ಆ ಬಟ್ಟೆ ಏನಾರ ರಕ್ತ ಒಂಚೂರು ಏನಾರ ಸಿಕ್ತಾ ಅಂದರೆ ಬೇರೆ ಇನ್ಯಾವ ಭಾಗಕ್ಕೆ ಹೊಡೆದ್ರು ರಕ್ತ ಬರಲ್ಲ, ಹೊಡೆದ್ರೆ ಈ ಭಾಗಕ್ಕೆ ಹೊಡೆದ್ರೆ ಮಾತ್ರ ಬರುತ್ತೆ, ಹೌದಲ್ವಾ?
ಓಕೆ. ಹ್ಞೂ ಓಕೆ. ಮೂಗು ಮೂಗು ಹ್ಞೂ
ಇಲ್ಲ ಅಂತಂದರೆ ಇನ್ನೇನಾದರೂ ಅಕಸ್ಮಾತ್ ಹಿಂಗೆ ಹೊಡೆದು ಹಿಂಗೆ ಎಳೆದಾಗ ಅವನೇನಾದ್ರು ವಾಪಸ್ ರಿವರ್ಸ್ ಬಂದಾಗ ಹಂಗಾದಾಗ ಏನಾರ ಬರ್ತದೆ.
ರಕ್ತ ಕಕ್ಕಿಬಿಟ್ಟಾಗ ಅವನು.
ಹಾಂ, ಹೌದು, ಏನಾರ ಮಾಡಿದಾಗ, ಹೌದು, ಅವ್ನು ಸಲೈವ ಗಿಲೈವ ಏನಾದರೂ ಉಗಿದಾಗ ಅಂಥ ಸಮಯದಲ್ಲಿ ಏನಾರು ಬರ್ತದೆ.
ಉಗಿದು ಬಿಟ್ಟಾಗ. ಹ್ಞೂ ಏನು?
ಮಚ್ಚೆಲ್ಲಿ ಹೊಡೆದಂಥ ಸಮಯದಲ್ಲಿ ರಕ್ತ ಬರುವಂಥ ಸಾಧ್ಯತೆ ಜಾಸ್ತಿ.
ಹ್ಞೂ
ಅದು ಸ್ಪಿಲ್ ಆಗುತ್ತಲ್ಲ, ಆ ಸ್ಪಿಲ್ ಓವರ್ ಆದಾಗ ಬಾಡಿ ಮೇಲೆ ಬರ್ತಕ್ಕಂಥದ್ದು ಇರ್ತದೆ.
ಹ್ಞೂ ಹ್ಞೂ
ಯಾವ ರೂಪದಲ್ಲಿ ಅವನ ಮೇಲೆ ರಕ್ತ ಬಂದಿದೆ ಅಂತ ಅನ್ನುವಂಥದ್ದನ್ನ ಅಯ್ಯೋ ವರ್ಣಿಸಿರ್ತಾರೆ, ಬರೆದಿರ್ತಾರೆ ಮಾಜರ್ಲಿ, ಈ ಥರ ಇದು ರಕ್ತ ಹಿಂಗೆ ಬಿದ್ದಿರುವಂಥ ಸಾಧ್ಯತೆ ಇರ್ತದೆ ಅಂದ್ಬಿಟ್ಟು ಅದಕ್ಕೊಂದು ಒಪಿನಿಯನ್ ತಗೋತಾರೆ ಮೆಡಿಕಲ್ ಇವರು ನಮ್ಮ ಫೊರೆನ್ಸಿಕ್ ಅವರಿಂದ.
ಓಕೆ. ಹ್ಞೂ
ಈ ರಕ್ತ ಈ ಥರದ್ದು ಬಂದಿದೆ, ಈ ರಕ್ತ ಎಲ್ಲಿಂದ ಬಂದಿರ್ಬೋದು, ಈ ಮಾರ್ಕ್ ಇದೆಯಲ್ಲ, ಈ ಥರ ಮಾರ್ಕು ಹೆಂಗೆ ಬರುತ್ತೆ, ಇಲ್ಲ ಅವ್ನು ಹೊಡೆದಾಗ ಬಂದಿದೆಯಾ, ಬಿದ್ದಿರುವಂಥ ಸ್ಪಿಲ್ ಆಗಿರುತ್ತಲ್ಲ, ಯಾವ ರಕ್ತ ಆಗಿರ್ಬೋದು, ಯಾವ ಪೋರ್ಷನಲ್ಲಿ, ಮೂಗಲ್ಲಿ ಬಾಯಲ್ಲಿ ಏನಾರು ರಕ್ತ ಆವಾಗ ಹೊಡೆದಿರುವಂಥ ಸಮಯದಲ್ಲಿ ಬಂದಿತ್ತೆ.
ಓಕೆ. ಓಕೆ.
ಈಗ ಹಲವಾರು ಪ್ರಶ್ನೆಗಳು ಉಟ್ಕೋತವೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಅಯ್ಯೋ ನಾವೇನಾರ ಏನೋ ಒಂದು ಸಿಕ್ತು ಅಂದರೆ ಅದಕ್ಕೊಂದು ಪ್ರಶ್ನೆ ಉಟ್ಕೊಳ್ಳುತ್ತೆ, ಅದನ್ನು ನಾವು ಎಸ್ಟಾಬ್ಲಿಷ್ ಮಾಡಬೇಕು.
ಓಕೆ. ಹ್ಞೂ
ಸುಮ್ಮನೆ ಹಂಗೆ ಬ್ಲಂಟಾಗಿ ಹಾಕೊಂಡು ಹೋಗ್ಬಿಟ್ರೆ ನಾಳೆ ದಿವಸ ಕ್ವಶನ್ ಕೇಳ್ತಾರೆ, ಅಲ್ಲಪ್ಪ ಅವ್ನಿಗೆ ಎಲ್ಲೂ ಬಾಡಿನಲ್ಲಿ ರಕ್ತನೇ ಇಲ್ಲ, ಬಾಡಿ ಎಲ್ಲೂ ಗಾಯಗಳೇ ಇಲ್ಲ ಆ ಮನುಷ್ಯನಿಗೆ ನೇರವಾದಂಥದ್ದು, ಇವ್ನ ಬಟ್ಟೆ ಮೇಲೆ ಹೆಂಗೆ ರಕ್ತ ಬಂದ್ಬಿಡ್ತದೆ, ಇವೆಲ್ಲ ನಾಳೆ ಕ್ವಶನ್ ಆಗ್ತಾವಲ್ವಾ, ಇವೆಲ್ಲ ಬರ್ತವೆ.
ಹ್ಞೂ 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 ಓ ಬಂದೇ ಬರ್ತಾ, ಕರೆಕ್ಟು.
ಆ ಕಾರಣಕ್ಕೆ ಏನೇ ಮಾಡಿದ್ರೂ ಅದಕ್ಕೆ ನಾವು ಎಸ್ಟಾಬ್ಲಿಷ್ ಮಾಡ್ತಕ್ಕಂಥ ನಮಗೆ ಶಕ್ತಿ ಇರಬೇಕು. ಯಾವುದನ್ನೇ ಮಾಡಬೇಕಂತ ಸಮಯದಲ್ಲೂ ಅತ್ಯಂತ ಎಚ್ಚರಿಕೆಯಿಂದ ನಾವು ನೋಡಿಕೊಂಡು ಯಾವುದೇ ಎವಿಡೆನ್ಸ್ಗಳನ್ನ ತಗೊಂಡು ಜೋಡಣೆ ಮಾಡ್ಕೋಬೇಕಾದಂಥದ್ದು ಇರ್ತದೆ.
ಓಕೆ.
ನಮಗೆ ತುಂಬ ಜೋಡಿಸ್ಬಿಟ್ಟು ಜಾಸ್ತಿ ಹಂಗಲ್ಲ, ಇದು ಈ ಕೇಸಲ್ಲಿ ಇರ್ತಕ್ಕಂಥವೇ ಸಾಕು, ಅವನೇ ಇರ್ತದೆ ಅಲ್ಲ.
ಹ್ಞೂ ಮೋರ್ ಎವಿಡೆನ್ಸ್ ಮೋರ್ ಸ್ಟ್ರಾಂಗ್ ಅಂತಲ್ಲ, ಕ್ರೂಷಿಯಲ್ ಎವಿಡೆನ್ಸ್ ಯಾವುದು ಅಂತ.
ಮೋರ್ ಎವಿಡೆನ್ಸ್, ಅದೇ more evidence is more evidence ಅವ್ರಿಗೂ ಹಗ್ಗ ಇವ್ರಿಗೂ ಹಗ್ಗ, ಎಸ್ಟಾಬ್ಲಿಷ್ ಮಾಡಬೇಕಲ್ಲ.
ಓಕೆ, ಅದನ್ನು ಪ್ರೂವ್ ಮಾಡ್ಕೊಂಡು ಬರಬೇಕು.
ಹೌದು, ನಾನು ಪ್ರೂವ್ ಮಾಡಲಿಲ್ಲ ಅಂತ ಅಂದರೆ ನನಗಗ್ಗ ಅದು, ಏನೆಲ್ಲ ಯಾವುದೂ ಇಲ್ಲ ಅಂದರೆ ಹೌದು ಒಂದು ಪ್ರೂವ್ ಮಾಡೋಕ್ಕಾಯ್ತಾ ಇಲ್ಲ ಅಂತ ತುಂಬ ಇದೆ ಪ್ರೂವ್ ಆದರೆ ಅವನಿಗಗ್ಗ, ಇದಿಬ್ಬರಿಗೂ ಇರ್ತದೆ.
ಹ್ಞೂ, ಕತೆ 50 ಸಾಕ್ಷಿ ಹೇಳ್ತೀಯ, ಒಂದು ಪ್ರೂವ್ ಮಾಡೋಕ್ಕಾಗಲ್ವಲ್ಲ. ಹ್ಞೂ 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 ಓಕೆ.
ಏನು ತಮಾಷೆ ಮಾತಲ್ಲ.
ಹ್ಞೂ ಹ್ಞೂ
ಒಂದು ತನಿಖೆ ಮಾಡಿಬಿಟ್ಟಾಗ ಆದಮೇಲೆ ಈಗ ನಾವು ಅನುಭವಿಸಿದೀವಲ್ಲ ಹಲವಾರಲ್ಲಿ, ಆ ಕಾರಣಕ್ಕೆ ಅವೆಲ್ಲ ಏನು ಸಿಗ್ತದೋ ನಾವು ನ್ಯಾಯಯುತವಾಗಿ ಮಾಡಬೇಕು.
ಓಕೆ.
ಒಂದು ಚೂರು ನ್ಯಾಯ ಬಿಟ್ಟು ಒಂದು ಚೂರು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಯಾವ ಕಾರಣಕ್ಕೂ ಯಾರು ಏನೇ ಹೇಳಿದ್ರು ಮಾಡಬಾರ್ದು.
ಓಕೆ
ನಾವು the interest of case ನಾವೇನು ಮಾಡ್ತೀವೋ ಅವಾಗ ನಮ್ಮ ಸೀನಿಯರ್ಗಳು ನಮಗೆ ಪ್ರೊಟೆಕ್ಟ್ ಮಾಡ್ತಾರೆ.
ಸರ್, ಈಗ ಓಕೆ.
ಇಂಟ್ರೆಸ್ಟ್ ಇಲ್ಲದೆ ಮಾಡಿದ್ರೆ ಪ್ರೊಟೆಕ್ಟ್ ಮಾಡಲ್ರು.